ರೇಟ್ಗಳು ಹೆಂಗಿದಾವೆ?
ಒಂದು ಐವತ್ತು, ತೊಂಬತ್ತು, ಒಂದು ಐದು,
ಹ್ಞೂ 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 ಒಂದು ಐವತ್ತರಿಂದ ಒಂದು ತೊಂಬತ್ತಾ?
ಎಂಬತ್ತೈದು, ತೊಂಬತ್ತು, ಒಂದು ಐವತ್ತರ,
ಹ್ಞೂ ಅಲ್ಲ, ಒಂದೂವರೆ ಲಕ್ಷದಿಂದ ಎಷ್ಟಿದಾವಂತ?
ಒಂದೂವರೆ ಲಕ್ಷಕ್ಕೆ ಲಾಸ್ಟ್.
ಈ ಒಂದೂವರೆ ಲಕ್ಷ. ಹ್ಞೂ ಇವೆಲ್ಲ
ತೊಂಬತ್ತೈದು, ಒಂದು ಐದು.
ತೊಂಬತ್ತೈದು ಹಂಗ ತೊಂಬತ್ತೈದರಿಂದ ಒಂದೂವರೆ ಲಕ್ಷ ಅಂತ ಹೇಳ್ಬೋದಾ?
ಹ್ಞೂ
ಎಷ್ಟು, ನಾಲ್ಕು ಜೊತೆನಾ?
ಹ್ಞೂ
ಏನು ಸಂತೆ ಸುಮಾರಿದೆ ಅಲ್ವಾ?
ಹ್ಞೂ ಸುಮಾರು ಪರವಾಗಿಲ್ಲ.
ಹ್ಞೂ ಹ್ಞೂ ಇಲ್ಲ, ರಾತ್ರಿ ಮಳೆ ಆಗಿರ್ಬೇಕು ಅಂತ ಕಾಣುತ್ತಪ್ಪ. ನೋಡಿ, ಮಳೆ ಆಗಿಲ್ಲ ಅಲ್ವಾ?
ಇಲ್ಲ, ಮಳೆ ಇಲ್ಲ.
ಹ್ಞೂ. ಎಲ್ರಿಗೂ ನಮಸ್ಕಾರ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನಾನಿವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ನಾನಿವತ್ತು ಏಳು ಗಂಟೆಗೆ ಬಂದೆ. ಜೋಡುಗಟ್ಟೆ ಸಂತೆ, ತುರುವೇಕೆರೆ ತಾಲೂಕು, ತುಮಕೂರು ಜಿಲ್ಲೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಇತಿಹಾಸ ಪ್ರಸಿದ್ಧವಾದ ಸಂತೆ ಇದು, ದನಗಳ ಸಂತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ.
ಏನು ಏನು ಬೆಲೆ ಕಟ್ಟಿದ್ರೆ ಯಜಮಾನ್ರೆ?
ಹಾಂ, ಬೆಲೆ ಐವತ್ತು ಅರವತ್ತೆಂಟು ವ್ಯಾಪಾರ.
ಬೆಲೆ ಅರವತ್ತೆಂಟು ವ್ಯಾಪಾರನಾ? ಹೋರಿಕರನ ಅಲ್ಲಿ ಬಂದಿದ್ದಾವ?
ಹಾಂ, ಇಲ್ಲ ಇಲ್ಲ, ಅಲ್ಲಾಗಿಲ್ಲ.
ಹ್ಞೂ ಹ್ಞೂ ಅರವತ್ತೆಂಟು ಹೇಳ್ತಾ ಇದ್ದೀರಾ. ಬಿಡೋದು
ಕೊಡೋ ಒಂದು ಐವತ್ತೇಳು ಐವತ್ತೆಂಟು ಬಂದು ಕೊಡು.
ಐವತ್ತೇಳು ಐವತ್ತೆಂಟು. ಸಂತೆಗೆ ಬರ್ತಾ ಇರ್ತೀರಾ?
ಹಾಂ,
ಯಾವಾಗ ಸಂತೆಗೆ ಹೋಗ್ತೀರಾ ಸರ್?
ಜೋಳಗಟ್ಟೆ ಕೆರೆ ಟೆಂಪಲ್.
ಹೌದಾ? ಹ್ಞೂ, ಅಷ್ಟೇ ಅಲ್ವಾ?
ಹ್ಞೂ, ದೊಡ್ಡಳ್ಳಿ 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 ಚನ್ನಪಟ್ಟಣ.
ಹಾಂ, ಎಲ್ಲಿ ಬರುತ್ತೆ? ಎಲ್ಲಿ ಬರುತ್ತೆ? ದೊಡ್ಡ ಓ ಇಲ್ಲಿ ಹ್ಞೂ, ಚನ್ನಪಟ್ಟಣ ಹೋಗ್ತೀರಾ?
ಹಾಂ ಹಾಂ
ಚನ್ನಪಟ್ಟಣ ಜಾಸ್ತಿ ಹಸುಗಳು ಬರ್ತಾವಲ್ವಾ?
ಹಾಂ, ಬರ್ತದೆ.
ಹ್ಞೂ ಹ್ಞೂ ಕೆ ಜಿ ಟೆಂಪಲು ಜಾಸ್ತಿ ಹಸುಗಳು ಬರ್ತವೆ. ಹೋದವರ ಚೆನ್ನಾಗಿತ್ತು.
ಹಾಂ ಹಾಂ
ಹ್ಞೂ, ಹೋದವರ ಬಂದಿದ್ದೀರಾ?
ಹಾಂ ಹಾಂ
ಹೋದವರ ಬಂದಿರಾ ಕೆ ಜಿ ಟೆಂಪಲ್ಗೆ? ಹ್ಞೂ, ನಾವು ಬಂದಿದ್ದು. ನಮ್ಮದು indian hallikar ಅಂತ ಚಾನಲ್ ನೋಡಿ, ಯೂಟ್ಯೂಬಲ್ಲಿ indian hallikar ಅಂತ.
ಹಾಂ ಹಾಂ ಹಾಂ, ನಾವು ಹಳ್ಳಿಕಾರ ಸಾಕೋದು.
ಹೌದಲ್ಲ? indian hallikar ಅಂತ. ಹಾಂ, ಆಯ್ತು ಸರ್, ಒಳ್ಳೇದಾಗಲಿ. ಹಾಂ, ಏನು ಬೆಲೆ ಕಟ್ಟಿದ್ದೀರಾ? ಬೆಲೆ?
ಅರವತ್ತಾರು ಅರವತ್ತಾರು
ಹಾಂ, ಅರವತ್ತು ಸಾವಿರನಾ? ಹೋರಿಕರನ?
ಹಾಂ, ವರಿಕರ.
ಇನ್ನೂ ಅಲ್ಲಿ ಬಂದಿಲ್ಲ, ಇಲ್ಲ ಆಗಿಲ್ಲಲ್ಲ.
ಹಾಂ ಹಾಂ, ಅಲ್ಲ ಆಗಿಲ್ಲ.
ಏನು ಸಂತೆ ಸುಮಾರಿದೆ ಅಲ್ವಾ?
ಹಾಂ, ಸ್ವಲ್ಪ
ಅಲ್ವಾ? ವ್ಯಾಪಾರ ಹೆಂಗೋ ಗೊತ್ತಾಗಲಿಲ್ಲ, ಡೌನೇನಾ ಅಲ್ವಾ?
ವ್ಯಾಪಾರ ಡೌನ್ ಯಾಕಣ್ಣ? ಡೌನ್.
ಈಗ ಸಂತೆ ಸುಮಾರಾಗಿದ್ದಾಗ ವ್ಯಾಪಾರ ಚೆನ್ನಾಗಿರುತ್ತೆ.
ಈಗ
ಗೌಡ್ರೆ, ನೀವು ಯಾರು ಯಾವರು?
ಏ ನಮ್ಮದು ಯೂಟ್ಯೂಬರ್ ನಾವು, ತುಮಕೂರು.
ಯೂಟ್ಯೂಬರ್ ಇವ್ರೆ ವಾರ ಬರ್ತಾರೆ
ಅಯ್ಯೋ, ಎಲ್ಲ ಮೊಬೈಲ್ಗೆ ಕೊಡ್ತೀರಿ.
ಹ್ಞೂ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ.
ಅಲ್ಲ, ಟಿ ವಿ ಮೊಬೈಲು
ಹಾಂ
ನೀವು ಮಾತಾಡೋದೆಲ್ಲ
ಈಗ ಏನ ಏನಾದ್ರು ಗೊತ್ತಾ, ಜಾಸ್ತಿ ಕಡಿಮೆ ಇದ್ದಾಗ ವ್ಯಾಪಾರ ಜಾಸ್ತಿ ಆಗಿರುತ್ತೆ, ಜಾಸ್ತಿ ಜನ ಇದ್ದಾಗ ವ್ಯಾಪಾರ ಕಡಿಮೆ ಆಗಿರುತ್ತಲ್ವಾ?
ಹಾಂ,
ಈ ಟೈಮೆಲ್ಲ ವ್ಯಾಪಾರ ಡೌನೆ.
ಅಲ್ವಾ? ಹ್ಞೂ. ಇದು ಮತ್ತೆ ಯಾವ ಊರು?
ನಮ್ಮ ನಾಗಮಂಗಲ.
ನಾಗಮಂಗಲ.
ಅಲ್ಲಿ ನೋಡ್ಕೊಂಡ್ ಮಾತಾಡಿ ಬರ್ತದೆ.
ನಾಗಮಂಗಲ ನಾಗಮಂಗಲ ನಮ್ಮ ಮಂಡ್ಯ ಜಿಲ್ಲೆ.
ಹಾಂ, ಮಂಡ್ಯ ಜಿಲ್ಲೆ.
ಹ್ಞೂ, ಏನು ಬೆಳೆ ಬೆಳೀತಾರೆ ಸಲಲ್ಲಿ?
ನಾವೆಲ್ಲ ಬೆಳೆ ಬೆಳಿತೀವಿ.
ಎಲ್ಲಾರು ಬಾಯ್ಬಿಟ್ಟು ಹೇಳ್ರಿ.
ಟಮಾಟೆ, ಆಲೂಗೆಡ್ಡೆ, ಈರುಳ್ಳಿ.
ಹ್ಞೂ, ಭತ್ತ, ಕಬ್ಬು.
ಕಬ್ಬಿಲ್ಲ.
ಹೌದಾ? ಭತ್ತ ಬೆಳೀತೀರಾ?
ಹಾಂ, ಭತ್ತ ಬೆಳಿತೀವಿ, ರಾಗಿ ಬೆಳಿತೀವಿ, ರಾಗಿ ಬೆಳಿತೀವಿ.
ರಾಗಿ ಬೆಳೆಯಲ್ಲ? ರಾಗಿ ಬೆಳೀತೀರಾ? ಓ, ಪರವಾಗಿಲ್ಲ. ಈ ಸಲ ನೀರು ಸಿಗುತ್ತಲ್ವಾ?
ಓ, ನೀರವೆ.
ಎರಡು ಬೆಳೆ ಕೊಡ್ತಾರ?
ಎರಡು ಬೆಳೆ.
ಹ್ಞೂ, ಪರವಾಗಿಲ್ಲ.
ಚೇತನ ಈ ಕಡೆ ತಿರ್ಗಾ ಯೂಟ್ಯೂಬಲ್ಲಿ ಬರೀವೆ, ನಾವು ಹುಡುಕ್ತಾ ಇರ್ತೀವಿ ಬರೋದೇವಲ್ಲ.
indian hallikar, indian hallikar ಅಂತ, indian hallikar.
ಹಾ, ಏನದ Indian hallikar ನಾವು ಹೊಡಿತಾ ಇರ್ತೀವಿ ಹುಡ್ಕಕ್ಕೆ.
ಹ್ಞೂ,
ನಾ ಸುಮಾರು ಸಲ
ನೀವು ಚಾನಲ್ ಇದು ಮಾಡ್ಕೊಂಡ್ಬಿಟ್ರೆ. ಹ್ಞೂ, ಏನು ಬೆಲೆ ಕಟ್ಟೋರು?
ನೀವು ತೊಂಬತ್ತೈದು ಆದವು ಗೌಡ್ರೆ.
ತೊಂಬತ್ತೈದು ಆದ್ವಾ ಹೋರಿಗಳು? ಹ್ಞೂ, ನಿಮ್ಮವ್ವ ಸರ್ ಏನು ಬೆಲೆ ಕಟ್ಟಿದ್ದೀರಾ?
ಎಂಬತ್ತೈದು.
ಎಂಬತ್ತೈದು. ಹೋರಿಕರನ?
ಹಾಂ ಅವ್ರಿಗೆ.
ಹ್ಞೂ, ಇನ್ನೂ ಅಲ್ಲಿ ಬಂದಿಲ್ಲ.
ಹಾಂ, ಅಲ್ಲ.
ಹ್ಞೂ, ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾರೆ ಸರ್.
ಯಾವಾಗ ಸಂತೆಗೆ ಹೋಗ್ತೀರಾ ಸರ್? ಯಾವಾಗ ಸಂತೆಗೆ ಹೋಗ್ತೀರಾ
ನಾವು ಇದೊಂದೇ ಸರ್ ಜಾತ್ರೆಗಳು ಮಾಡ್ತೀವಿ.
ಅಂತ? ಹೌದಾ? ಕೆ ಜಿ ಟೆಂಪಲ್ ಹೋಗಲ್ವಾ?
ಕೆ ಜಿ ಟೆಂಪಲ್ಗೆ ಬರಲ್ಲ.
ಹಲೋ. ಏನು ಸಂತೆ ಸರ್ ಸುಮಾರು ಇದೆಯಲ್ವಾ? ಸಂತೆ ಸುಮಾರು ಇದೆಯಲ್ವ ಇವತ್ತು?
ಹಾಂ, ಇದೆ.
ಹ್ಞೂ ಹ್ಞೂ ವ್ಯಾಪಾರ ಕೇಳ್ಬೇಕು ಹೆಂಗಿದೆ ಅಂತ.
ಕಮ್ಮಿ ಕಮ್ಮಿ ವ್ಯಾಪಾರ, ವ್ಯಾಪಾರ ಕಮ್ಮಿ.
ಹಾಂ ಅಲ್ವಾ? ಹ್ಞೂ. ಏನು ಬೆಲೆ ಕಟ್ಟಿದ್ದೀರಾ?
ಒಂದು ಇಪ್ಪತ್ತಣ್ಣ.
ಒಂದು ಇಪ್ಪತ್ತಾ? ಹೋರಿಕರ ಅಲ್ವಾ?
ಹ್ಞೂ, ವರಿಕರ.
ಅಲ್ಲಿ ಬಂದವಲ್ವ?
ಹ್ಞೂ, ಅಲ್ಲಿ ಮಾಡಿಲ್ಲ ಅಣ್ಣ.
ಇನ್ನೂ ಮಾಡಿಲ್ವಾ? ಪರವಾಗಿಲ್ಲ, ಚೆನ್ನಾಗಿದೆ ಮರಿ, ಒಳ್ಳೆ ತಳಿ, ಒಳ್ಳೆ ಸಾಕಿದ್ದೀರಾ. ನೀವು ಬೇಸಾಯ ಮಾಡಿದ್ದೀರಾ?
ಹ್ಞೂ ಹ್ಞೂ ಮಾಡೇವೆ.
ಬೇಸಾಯ ಮಾಡಿದ್ದೀರಾ
ಇಂಡಿಯನ್ ಕೌ.
ಅಲ್ಲ? Indian hallikar.